ಆಯಿ ನಿಮ್ಮ ಕಾಲಕ್ಕೆ ಹೆಂಗಿತ್ತು ಅಂತ ಕೇಳಿದಾಗ ಅಜ್ಜಿ ಹೇಳಿದಳು ನನಗ, ಗಂಡನ ಜೊತೆ ಮಾತಾಡ್ಬೇಕಾದ್ರೆ ಶರಗ್ ಮರಿ ಮಾಡಿ ಮಾತಾಡ್ತಿದ್ರ ತಾಗ.
ಏನ್ ಹೇಳಿದ್ರಪ್ಪ? ಆಗ
ಶರಗ್ ಮರಿ ಮಾಡಿ ಎಂಥ ಮರ್ಯಾದೆ ಇದು.
ಹೌದು ಹೌದಿಪ್ಪ.
ಸ್ವಾಮಿನೂ ಹೋಯ್ತು, ದೇವ್ರನೂ ಹೋಯ್ತು, ಪೂಜಾರಿನೂ ಹೋಯ್ತು.
ಹೋಯ್ತು ಹೋಯ್ತು. ಹಾ
ಮೊನ್ನೆ ಹುಡುಗ ಕರ್ಲಿಕ್ಕೆ ಹೋಗಿದ್ ನಾನು ಮಕ್ಕೊಂಡಿತ್ತು ಹಾಡಿ ಬಂದು,
ಹಾ ಹಾಡಿ ಬಂದು ಮಕ್ಕೊಂಡಿದ್ರಿ, ಎಬ್ಸಕ್ ನೀವು ಹೋಗಿದ್ರೇನ್ರಿ?
ತಂಗಿ ಬೀರು ಎಲ್ಲದನವ ಒಂದಿಟ್ಟು ಕರಿ ಅಂದಾಗ ನೀರ್ ತರ್ಲಕ್ ಹೋಗ್ಯಾನ್ರಿ ಅಣ್ಣ ಅಂದಳು ಹುಡುಗಿ.
ಹೌದು.
ಕರಿಯವ ಅರ್ಜೆಂಟ್ ಹಾಡ್ಲಕ್ ಹೋಗ್ಬೇಕಾಗ್ಯದ, ಇಲ್ಲಿ ಎಲ್ಲಿ ಬಾಳಿಗೇರಿ ಅಂತ ಬರ್ತವಲ್ಲ, ಬಾಳಿಗೇರಿ ಬಂದಿದ್ದೆವು.
ಹಾ
ಆಕಿ ಅವನ ಹೆಂಡತಿ ಪಾಪ ನೋಡ್ರಿ ಈಗ ಇಟ್ಟೆಲ್ಲ ಹಾಡಿ ಒಯ್ದು ರೊಕ್ಕ ಕೊಡ್ತಾನ. ಆಕಿ ಏನು ಸ್ವಾಮಿ ಅಲ್ಲಿಲ್ಲ, ದೇವ್ರಲ್ಲಿಲ್ಲ, ಪೂಜಾರಿ ಅಲ್ಲಿಲ್ಲ, ಮಾಸ್ತರ್ ಅಲ್ಲಿಲ್ಲ, ಸಹಜ ಒದರ್ದಳ್ರಿಪ್ಪ.
ಹಾ ಅಲ್ಲಿಲ್ಲ, ಮಾಸ್ತರ್ನು ಅಲ್ಲಿಲ್ಲ. ಹ್ಯಾಂಗ?
ಪದ್ಯದೊಳಗ ಎಂಥ ಶಬ್ದಗಳ ಕವಿಗಳ ಶೇರ್ಕಿ ಮಾಡ್ಯಾರ, ಅದ್ರೊಳಗೆ ಹೆಂಗ್ ಜೋಡಣೆ ಮಾಡ್ಯಾರ.
ಹೌದು. ಹಾ ಹೌದು
ನಮ್ಮ ಮನಿತಾನ ಒಳ್ಳೇದಿದ್ರೆ ನಾವು ಹೆಂಗಿರ್ತೀವಿ, ನಮಗೆ ನಿಮಗೆಲ್ಲರಿಗೆ ಆ ಪದ್ಯ ಬೇಕಾಗ್ಯದ. ನನ್ನ ತಾಯಿಂದ್ಯಾರು ಗಂಡನ ಮನೆಯೊಳಗೆ ಹೆಂಗೆ ನಡಿಬೇಕು, ಹೆಂಗೆ ನಡಿಬೇಕು ಅನ್ನುವಂಥದ್ದು ಒಂದು ನಾಲ್ಕು ನುಡಿ ಪದ್ಯ, ಅದರೊಳಗೆ ಕೆಲವೊಂದು ವಿಚಾರಗಳು.
ಹೌದಿಪ್ಪ. ಹಾ ಹಾ ಹೌದು ಹೌದು.
ತಾವೆಲ್ಲ ಈ ಪದ್ಯ ಮುಗಿದ ನಂತರ ನನಗೆ ಆ ಪದ್ಯದ ವಿಚಾರ ನೀವು ಹೇಳಬೇಕು.
ಹಾ ಹಾ
ತಾವೆಲ್ಲ ಬಹಳ ಲಕ್ಷ್ಯ ಕೊಟ್ಟು, ಎಕಾಡಿನೂ ಲಕ್ಷ್ಯ ಕೊಡ್ಲಾರ್ದೆ ನಮ್ಮ ಕಡೆ ಲಕ್ಷ್ಯ ಕೊಟ್ಟು ತಾವೆಲ್ಲ ಕೇಳಬೇಕು.
ಹೌದು.
ಬಹಳ ಒಳ್ಳೆಯ ಪದ್ಯ ನಮ್ಮ ತಾಯಿಂದ್ಯರ ಮೇಲೆ ಹಾಡಿ. ಪ್ರೀತಿಲೇ ಮಾಡು ಪತಿ ಭಕ್ತಿ,
ಹೌದಾ?
ಅದರಿಂದ ನಿಮಗ ಸದ್ಗತಿ. ನೀಯಾಗಿ ಬಾಳವ ಗರ್ತಿ, ನಿಮದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿಲೆ ಮಾಡಪತಿ ಭಕ್ತಿ ಅದರಿಂದ ನಿಮಗ ಸಂಗತಿ. ಪ್ರೀತಿಲೆ ಮಾಡಪತಿ ಭಕ್ತಿ ಅದರಿಂದ ನಿಮಗ ಸದ್ಗತಿ. ನೀ ಆಗಿ ಬಾಳವ ಗರ್ತಿ, ನಿಮ್ದು ಬೆಳೆ ಹಲಿ ಭಾವದಳು ಕೀರ್ತಿ.
ನೀಯಾಗಿ ಬಾಳವ ಗರ್ತಿ, ನಿಮ್ಮದು ಬೆಳೆಯಲಿ ಭವದಳು ಕೀರ್ತಿ.
ಪ್ರಾಯದೋಳು ಮನ ಇದ್ದಂಗ ಕೋತಿ, ಕಂಡಲಿ ಹಾರ್ಯಾಡತದ ಹಾಕದ ಕಲ್ಲತ್ತಿ. ಹಾ ಕಾಮುಕ ಜನರು ಬಂದರ ಒತ್ತಿ, ನೋಡಬ್ಯಾಡ ಅವರಿಗೆ ನೀನೆದರೆತ್ತಿ. ಶರಗ್ ಹೊತ್ತು ಕೆಳಗ ಮಾಡಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ಶರಗೊತ್ತ ಕೆಳಗ ಮಾಡ ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ಶರಗ್ ಹೊತ್ತು ಕೆಳಗ ಮಾಡಮೋತಿ, ಜನ ಮೆಚ್ಚಬೇಕ ನೋಡಿ
ನಡತಿ.
ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಮ್ಮದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ, ಅದರಿಂದ ನಿಮಗ ಸದ್ಗತಿ. ಪ್ರೀತಿಯ ಮಾಡಪತಿ ಭಕ್ತಿ, ಅದರಿಂದ ನಿಮಗ ಸದ್ಗತಿ. ನೀಯಾಗಿ ಬಾಳವ ಗರ್ತಿ, ನಿಮ್ಮದು ಬೆಳೆಯಲೆ ಭವದಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಮ್ಮದು ಬೆಳೆಯಲೆ ಭವದಳು ಕೀರ್ತಿ.
ಭಾವ ಮೈದುನ ಬೈದರತ್ತಿ, ತಾಳಿ ಬಾಳವ ತಂಗಿ ಬಿಡಬ್ಯಾಡ ರೀತಿ. ಹಾ ಹೊತ್ತಾಗಿ ಅತ್ತಿ ಕೊಟ್ಟರ ಬುತ್ತಿ, ತಾಳಿ ಬಾಳವ ತಂಗಿ ಬಿಡಬ್ಯಾಡ ರೀತಿ. ಹೆಣ್ಣಂದರ ಇದ್ದಂಗ ಧರ್ತಿ, ನಿಮ್ಮೊಳಗ ಐತಿ ಘನ ಶಕ್ತಿ.
ಎಲ್ಲದರ ಇದ್ದಂಗ ಧರ್ತಿ, ನಿಮ್ಮೊಳಗ ಐತಿ ಘನ ಶಕ್ತಿ.
ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಅಲ್ಲಿ
ಭವದೊಳು ಕೀರ್ತಿ.
ನೀವು ಆಗಿ ಬಾಳ್ರವ್ವ ಗರ್ತಿ, ನಿಮ್ಮದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿಮಗ ಸದ್ಗತಿ. ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿಮಗ ಸದ್ಗತಿ. ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲೆ ಭವದೊಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಮ್ದು ಬೆಳೆಯಲೆ ಭವದೊಳು ಕೀರ್ತಿ.
ಭಾವ ಮೈದುನ ಬೈದರತ್ತಿ ಉತ್ತರ ಕೊಡಬ್ಯಾಡ ತಾಳವ ಶಾಂತಿ. ಹಾ ಹೊತ್ತಾಗಿ ಅತ್ತಿ ಕೊಟ್ಟರ ಬುತ್ತಿ, ತಾಳಿ ಬಾಳವ ತಂಗಿ ಬಿಡಬ್ಯಾಡ ರೀತಿ.
ಕೊಟ್ಟರ ಬುದ್ಧಿ
ಹೆಣ್ಣಂದರ ಇದ್ದಂಗ ಧರ್ತಿ, ನಿಮ್ಮೊಳಗ ಐತಿ ಘನ ಶಕ್ತಿ.
ಎಲ್ಲದರ ಇದ್ದಂಗ ಧರತಿ, ನಿಮ್ಮೊಳಗ ಐತಿ ಘನ ಶಕ್ತಿ.
ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿಮಗ ಸದ್ಗತಿ. ನೀಯಾಗಿ ಬಾಳವ ಗರ್ತಿ, ನಿಮ್ಮದು ಬೆಳೆ ಅಲೆ ಭವದೋಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಮ್ಮದು ಬೆಳೆ ಅಲೆ ಭವದೋಳು ಕೀರ್ತಿ.
ಮುತ್ತೈದಿ ಬಾಲಿಗೆ ಬೆಲೆ ಬಾಳೈತಿ, ಕಳ್ಕೊಂಡ ಹೆಣ್ಣಿಗೆ ಹೆಚ್ಚಿನ ಚಿಂತಿ. ಹಾ ಗಂಡನ ವಿಷ ಆಗಲೆಂದು ಅತ್ತಿ, ಶರಗೊಡ್ಡಿ ಶಿವನಿಗೆ ಮಾಡುವ ಸ್ತುತಿ. ಬಾಳಲ್ಲಿ ಬೆಳಗುವಾಗಿ ಜ್ಯೋತಿ, ಆಗಬಾರ್ದು ನಾಯಿ ನೆಕ್ಕಿದ ಪಣತಿ.
ಬಾಳಲ್ಲಿ ಬೆಳಗುವಾಗ ಜ್ಯೋತಿ ಆಗಬಾರದು ನಾಯಿ ನೆಕ್ಕಿದ ಪಣತಿ.
ನೀಯಾಗಿ ಬಾಳವ ಗರ್ತಿ, ನಿಮ್ಮದು ಬೆಳೆಯಲಿ ಭವದೋಳು ಕೀರ್ತಿ.
ಭವದೋಳು ಕೀರ್ತಿ.
ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿಮಗ ಸದ್ಗತಿ. ನೀಯಾಗಿ ಬಾಳವ ಗರ್ತಿ, ನಿಮ್ಮದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಮ್ಮದು ಬೆಳೆಯಲಿ ಭವದೊಳು ಕೀರ್ತಿ.
ಮುತ್ತೈದಿ ಬಾಲಿಗೆ ಬೆಲೆ ಬಾಳೈತಿ, ಕಳ್ಕೊಂಡ ಹೆಣ್ಣಿಗೆ ಹೆಚ್ಚಿನ ಚಿಂತಿ.
ಬಾಳ ಐತಿ
ಹಾ ಗಂಡನ ಆವಿಷ್ಯ ಆಗಲೆಂದು ಅತ್ತಿ, ಶರಗೊಡ್ಡಿ ಶಿವನಿಗೆ ಮಾಡುವ ಸ್ತುತಿ.
ಆಗಲಿ ಅತ್ತೀಯ
ಬಾಳಲ್ಲಿ ಬೆಳಗುವಾಗಿ ಜ್ಯೋತಿ ಆಗಬಾರದು ನಾಯಿ ನೆಕ್ಕಿದ ಪಣತಿ.
ಬಾಳಲ್ಲಿ ಬೆಳಗುವಾಗ ಜ್ಯೋತಿ ಆಗಬಾರದು ನಾಯಿ ನೆಕ್ಕಿದ ಪಣತಿ.
ನೀ ಆಗಿ ಬಾಳವ ಗರತಿ, ನಿಮ್ಮದು ಬೆಳೆಯಲಿ ಭವದೋಳು ಕೀರ್ತಿ. ನೀ ಆಗಿ ಬಾಳವ ಗರತಿ, ನಿಮ್ಮದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯ ಮಾಡಬತ್ತೆ ಭಕ್ತಿ, ಅದರಿಂದ ನಿಮಗ ಸದ್ಗತಿ. ಪ್ರೀತಿಯ ಮಾಡಬತ್ತೆ ಭಕ್ತಿ, ಅದರಿಂದ ನಿಮಗ ಸದ್ಗತಿ. ನೀಯಾಗಿ ಬಾಳವ ಗರ್ತಿ, ನಿಮ್ಮದು ಬೆಳೆಯಲಿ ಭವದಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಮ್ಮದು ಬೆಳೆಯಲಿ ಭವದಳು ಕೀರ್ತಿ.
ಹೆಣ್ಣಿನ ಜೀವನ ಇಟ್ಟು ಸೂಕ್ಷ್ಮದ.
ಹೆಂಗ್ರಿಪ್ಪ?
ಮಾರಿ ಮ್ಯಾಲ ಒಂದು ಕಚ್ಚು ಬಿದ್ದದತ್ತ ತಿಳ್ಕೋರಿ.
ಹಾ ಹಾ
ಮಾರಿ ಮ್ಯಾಲ ಒಂದು ಹುಣ್ಣಾಗಿ ಬ್ಯಾಡ ಏನಾರ ಬಡದು ಕಚ್ಚು ಬಿದ್ದಿತ್ತ ತಿಳ್ಕೋರಿ.
ಹೌದು, ಕಚ್ಚ ಬಿಟ್ಟು. ಹೌದಿಪ್ಪ,
ಆ ಮಾರಿ ಮ್ಯಾಲ ಕಚ್ಚು ಬಿತ್ತಂದ್ರ ಅದನ್ನು ಮುಚ್ಕೊಂಡು ಹೋಗ್ಲಿಕ್ಕೆ ಸಾವಿರಾರು ದಾರಿ ಅದಾವ.
ಅದಾವಪ್ಪ ಅದಾವು.
ಮುಖಕ್ಕೆ ಶಾಲೋ ಶಿರಿ ಶರಗೋ ಬ್ಯಾಡ ಓಡ್ನಿ ದಸ್ತಿ ಕಟ್ಕೊಂಡು ಮುಖ ಮುಚ್ಕೊಂಡು ಹೋಗಬಹುದು.
ಹೌದು.
ಅದು ವಾಸಿ ಆಗುತ್ತನ, ಅದು ಕಡಿಮೆ ಆಗುತ್ತನ.
ಹಾ ಹಾ
ಮಾರಿಗೆ ಕಚ್ಚು ಬಿತ್ತಂದ್ರ ಅದನ್ನ ಮುಖ ಮುಚ್ಕೊಂಡು ತಿರುಗಾಡಬಹುದು.
ಹೌದಿಪ್ಪ ಹೌದು.
ಆದ್ರ ನಿನ್ನ ಚರಿತ್ರೆ ಅನ್ನುವಂಥ ಹೆಸರಿಗೆ ಒಂದು ವೇಳೆ ಕಲಿ ಬಿತ್ತಂದ್ರ,
ಏನು
ನಿನ್ನ ಚರಿತ್ರೆ ಅನ್ನುವಂಥ ಹೆಸರಿಗೆ ಕಲಿ ಬಿತ್ತಂದ್ರ ಅದನ್ನು ಮುಚ್ಕೊಂಡು ತಿರುಗಾಡ್ಲಿಕ್ಕೆ ಬರ್ತದೇನ್ರಿ?
ಏ ಹೇ ಎಂದು ಹೋಗೋದಿಲ್ರಿಪ್ಪ ಅದ ಕಲಿನೇ.
ಒಂದು ಶಬ್ದ ಬಳಕೆ ಮಾಡ್ದನ, ಶರಗ್ ಹೊತ್ತು ಕೆಳಗ ಮಾಡು ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ, ನೀ ಆಗಿ ಬಾಳವ್ವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಹಾ ಹೌದು, ನಡತಿ ಕೀರ್ತಿ ಕೀರ್ತಿ. ಹೌದು.
ಎಷ್ಟು ಮಂದಿ ತಲೆ ಮ್ಯಾಲ ಶರಗದಾವ, ಎಷ್ಟು ಮಂದಿ ತಲೆ ಮ್ಯಾಲ ಶರಗಿಲ್ಲ ನೋಡ್ರಿ.
ಹಾ ಹಾ
ಯಾರ್ಯಾರು ಮುದುಕ್ಯಾರ ಅದಾರ,
ಹೌದು.
ನಮ್ಮ ಅಕ್ಕ ನಗಲಕತ್ತಳು.
ಹಾ
ಯಾರ್ಯಾರ ತಲೆ ಮ್ಯಾಲ ಯಾರ್ಯಾರ ವಯಸ್ಸಾಗ್ಯದ ಅವ್ರ ತಲೆ ಮ್ಯಾಲ ಶರಗದ.
ಹೌದು. ಆದಿಪ್ಪ ಅದ.
ಯಾಕಂದ್ರ ಅವ್ರು ಯಾರಿಗ ಅನ್ಸ್ತಾರತ್ತೀರಿ?
ಯಾರಿಗ್ರಿಪ್ಪ?
ಮುತ್ಯಾಗಂತೂ ಅಂಜಲ್ಲ,
ಅಂಜೋದಿಲ್ಲಪ್ಪ,
ಮಕ್ಕಳಿಗೂ ಅಂಜಂಗಿಲ್ಲ, ಸ್ವಸ್ಥ್ಯರ ಅಂಜಿಕೆನೂ ಅವ್ರಿಗಿಲ್ಲ, ಸಮಾಜದ ಅಂಜಿಕೆನೂ ಅವ್ರಿಗಿಲ್ಲ.
ಅಂಜೋದಿಲ್ಲ, ಇಲ್ಲಪ್ಪ ಇಲ್ಲ. ಹೌದು.
ಆದ್ರೆ ಎದರ ಅಂಜಿಕೆ ಅದ ಅವ್ರಿಗೆ?
ಎದ್ರದ್ರಿಪ್ಪ?
ಧರ್ಮದ ಅಂಜಿಕೆ ಅದ, ಧರ್ಮದ.
ಆಹಾ, ಧರ್ಮದ ಅಂಜಿಕೆ.
ನಮ್ಮ ಭಾರತದ ಪರಂಪರೆ ಹೆಂಗದಂದ್ರ,
ಹ್ಯಾಂಗ್ರಿಪ್ಪ?
ನಮ್ಮ ಅಜ್ಜಿಗೆ ಕೇಳ್ದ ನಮ್ಮ ಆಯಿ, ಇನ್ನು ನಮ್ಮ ಆಯಿ ಮತ್ತು ಮುತ್ತೆ ಇಬ್ರು ಅದಾರ.
ಹಾ, ಇನ್ನೂ ಅದಾರು.
ನಮ್ಮ ಅಜ್ಜಿ ಕೇಳಿದ್ರಪ್ಪ ಜನ,
ಹಾ,
ಆಯಿ ನಿಮ್ಮ ಕಾಲಕ್ಕೆ ಹೆಂಗಿತ್ತು ಅಂತ ಕೇಳಿದಾಗ ಅಜ್ಜಿ ಹೇಳಿದ್ರು ನನಗ,
ಏನ್ ಹೇಳಿದ್ರಪ್ಪ ಅಜ್ಜಿ?
ನಿಮ್ಮ ಮುತ್ಯಾಗ ಮಾಡ್ಕೊಂಡು ಮನೆಗೆ ಬಂದು ನಿಮ್ಮ ಅಪ್ಪಗ, ನಿಮ್ಮ ದೊಡ್ಡಪ್ಪಗ, ನಿಮ್ಮ ಕಾಕಾಗ ಮೂರು ಮಂದಿಗೆ ಜನ್ಮ ಕೊಡುತ್ತ ನಮ್ಮ ಮುತ್ಯನ ಜೋಡಿ ಮಾತಾಡಿಲ್ಲತ್ರಿ ಆಕಿ.
ಹೌದ್. ಹಾ,
ನಾ ಕೇಳ್ದ ಮತ್ತೆ ಹೆಂಗ್ ಮಾತಾಡ್ತಿದ್ರಿ ಅಂತಂದಾಗ ಮುದುಕಿ ಹೇಳ್ತು,
ಹ್ಯಾಂಗ ಹೇಳ್ದಡ್ರಿಪ್ಪ?
ಗಂಡನ ಜೊತೆ ಮಾತಾಡ್ಬೇಕಾದ್ರೆ ಶರಗ್ ಮರಿ ಮಾಡಿ ಮಾತಾಡ್ತಿದ್ರ ತಾಗ.
ಆಗ
ಶರಗ್ ಮರಿ ಮಾಡಿ ಎಂಥ ಮರ್ಯಾದಿರಿ ಇದು.
ಹೌದ್ ಹೌದಿಪ್ಪ.
ಇದೇ ಜೀವನ ಅನ್ನೋದು.
ಹೌದ್ ಹೌದ್.
ಈಗ ಹೋಗ್ಯಾವ್ರಿ ಕಾಲ.
ಏ ಈಗೇನ್ರಿ ಈಗ ಹಚ್ಚಿ
ಈಗೇನಿಲ್ಲ, ಎಂಗೇಜ್ಮೆಂಟ್ ಆದ್ರೆ ಇಪ್ಪತ್ತೈದು ಸಾವಿರ ಮೊಬೈಲ್ ಗಿಫ್ಟೇ.
ಹಾ ಒಯ್ದು ಕೊಟ್ರ ಅನ್ನೋದೇ.
ಅದಕ್ಕೆ ಹಾಳಾಯ್ತು ನಮ್ಮ ಜಗತ್ತ, ಅದಕ್ಕೆ ಹಾಳಾಯ್ತು ಜಗತ್ತ.
ಹೌದ್ ಹೌದ್. ಹಾ ಹಾ.
ಹಿಂದ ರಾಮನ ಕಾಲಕ್ಕ
ಏನೈತಿಪ್ಪ?
ಗಂಡಗ ಸ್ವಾಮಿ ಎತ್ತಿದಳು ಸೀತಾ.
ಏನು ಗಂಡಗ
ಅವ ಸ್ವಾಮಿಗಳ ಪೈಕಿ ಅಲ್ಲವ, ಸ್ವಾಮಿ ಎತ್ತಿದ್ರು, ಗಂಡಗ ಕೊಡು ಗೌರವ.
ಅಲ್ರಿಪ್ಪ ಅಲ್ಲ, ಅಷ್ಟು ಮರ್ಯಾದೆ.
ಪೂಜಾರಿ ಇದ್ರ ಪೂಜಾರಿ ಎತ್ತಿದ್ರು, ದೇವರಿದ್ರ ಗಂಡಗ ದೇವರತ್ತ ಕರಿತಿದ್ರು ಹೆಂಡ್ರು, ಪಾದ ಪೂಜೆ ಮಾಡ್ಕೋತಿದ್ರು.
ಹಾ ಹೌದು ಹೌದಿಪ್ಪ.
ಈಗ ಸ್ವಾಮಿನೂ ಹೋಯ್ತು, ದೇವ್ರನೂ ಹೋಯ್ತು, ಪೂಜಾರಿನೂ ಹೋಯ್ತು.
ಈಗ ಹೆಂಗದ್ರಿ? ಹೋಯ್ತು ಹೋಯ್ತು. ಹಾ
ಮೊನ್ನೆ ಹುಡುಗ ಕರ್ಲಿಕ್ಕೆ ಹೋಗಿದ್ ನಾನು ಮಕ್ಕೊಂಡಿತ್ತು ಹಾಡಿ ಬಂದು,
ಹಾ, ಹಾಡಿ ಬಂದು ಮಕ್ಕೊಂಡಿದ್ರಿ, ಎಬ್ಸಕ್ ನೀವು ಹೋಗಿದ್ರೇನ್ರಿ?
ತಂಗಿ ಬೀರು ಎಲ್ಲದನವ ಒಂದಿಟ್ಟು ಕರಿ ಅಂದಾಗ ನೀರ್ ತರ್ಲಕ್ ಹೋಗ್ಯಾನ್ರಿ ಅಣ್ಣ ಅಂದಳು ಹುಡುಗಿ.
ಹೌದು.
ಕರಿಯವ ಅರ್ಜೆಂಟ್ ಹಾಡ್ಲಕ್ ಹೋಗ್ಬೇಕಾಗ್ಯದ, ಇಲ್ಲಿ ಎಲ್ಲಿ ಬಾಳಿಗೇರಿ ಅಂತ ಬರ್ತವಲ್ಲ, ಬಾಳಿಗೇರಿ ಬಂದಿದ್ದೆವು.
ಹಾ
ಆಕಿ ಅವನ ಹೆಂಡತಿ ಪಾಪ ನೋಡ್ರಿ ಈಗ ಇಟ್ಟೆಲ್ಲ ಹಾಡಿ ಒಯ್ದು ರೊಕ್ಕ ಕೊಡ್ತಾನ. ಆಕಿ ಏನು ಸ್ವಾಮಿ ಅಲ್ಲಿಲ್ಲ, ದೇವ್ರಲ್ಲಿಲ್ಲ, ಪೂಜಾರಿ ಅಲ್ಲಿಲ್ಲ, ಮಾಸ್ತರ್ ಅಲ್ಲಿಲ್ಲ, ಸಹಜ ಒದರ್ದಳ್ರಿಪ್ಪ.
ಹಾ, ಅಲ್ಲಿಲ್ಲ, ಮಾಸ್ತರ್ನು ಅಲ್ಲಿಲ್ಲ. ಹ್ಯಾಂಗ್ರಿ?
ಏ ಬೀರ್ಯಾ ಅಂದಳಕಿ.
ಹೋ ಹೌದು.
ಏ ಮತ್ತೆ ಯೂಟ್ಯೂಬ್ ಚಾಲು ಅದೇನೋ ನೋಡ್, ಮತ್ ನೀನ್ ಹೆಂಡತಿ ನೋಡ್ಯಾಳದ ಮತ್ತ.
ಹಾ, ನಿನಗ ಬೆಲ್ಲೋಡ್.
ನಿಮಗ ನಗಸ್ಲಕ್ಕ ನಗಸ್ಲಕತ್ತ ತಿಳ್ಕೋರಿ, ಧರ್ಮ ಇಲ್ಲಿಗೆ ಬತ್ತು.
ಹೌದು. ಹಾ, ಧರ್ಮ ಇಲ್ಲಿಗೆ ಬಂದದಿಪ್ಪ.
ನಮ್ಮ ಧರ್ಮ ಎಷ್ಟು ಸೂಕ್ಷ್ಮ ಅದ ನೋಡ್ರಿ.
ಹಾ
ದಶಕಂಠ ರಾವಣ ಸುಂದರ ಸ್ತ್ರೀ ಅಂತ ತಿಳ್ಕೊಂಡು ಸತ್ಯವತಿ ಮಾಡ್ಯಾದ ಮ್ಯಾಲ ತಂದು ಪುಷ್ಪಕ ವಿಮಾನ ಇಳಿಸದ.
ಹೌದ್ ಹೌದ್.
ಸುಮ್ ಸೂಕ್ಷ್ಮ ಸರಳ ಹೇಳ್ತೀನಿ, ದೊಡ್ಡ ಕತೆ ಇದು, ಸಮಯ ಇರ್ಲಾರ ಬಟ್ಯಾಕ ಸುಮ್ ತಿಳ್ಕೊತೀರಿ ಅಂತ ಹೇಳ್ತೀನಿ.
ಹಾ ಹೌದಿಪ್ಪ ಹೌದು.
ಒಬ್ಬಕ್ಕೆ ಸುಂದರ ಹೆಣ್ಣತ್ತ ತಿಳ್ಕೊಂಡು ಪುಷ್ಪಕ ವಿಮಾನ ತಂದಿಳಿಸದ. ಅತಿಥಿಗಳು ತಿಳ್ಕೊಂಡು ನಮಸ್ಕಾರ ಮಾಡಿದಳು ಮಾಡಿದಳು ಪಾಪ ಸತ್ಯವತಿ.
ಹೌದಿಪ್ಪ ಹೌದು.
ಸ್ವಾಮಿ, ನಮ್ಮ ಮನೆಗೆ ಬಂದಿರಲ್ಲ, ನಿಮ್ಗೆ ಏನ್ ಬೇಕಂದಾಗ ಅವ ಹೇಳ್ದ, ನನಗೆ ದವಸ ಧಾನ್ಯ ಬೇಕಾಗಿಲ್ಲ, ನಿಂದೇನು ನನಗೆ ದಾ ದಾನ ಕೊಡ್ಬೇಕೈತಿ ಅದನ್ನು ಬೇಕಾಗಿಲ್ಲ, ನಿನ್ನ ಸಲುವಾಗಿ ಬಂದಿನ ಅಂತೇಳಿ ಹೋಗಿ ಸತ್ಯವತಿಗೆ ಹಿಡ್ಲಿಕ್ಕೆ ಹೋದ.
ಹಾ ಹೌದ್. ಹಾ ಹೌದು. ಹೌದಿಪ್ಪ.
ಸತ್ಯವತಿ ತಿಳ್ಕೊಂಡಳು, ಮಾ ದುಷ್ಟ ಕಾಮ ತುರಾಣಂ ಭಯ ನಾ ಭಯ ನಾ ಲಜ್ಜೆ ಅಂತ ಹೇಳ್ತಾರಲ್ಲ, ಯಾವ ಕಾಮುಕಾಗಿರ್ತಾನ ಅವನಿಗೆ ಭಯನೂ ಇಲ್ಲ ನಾಚಿಕೆನೂ ಇಲ್ಲ,
ಹೌದು. ಇಲ್ಲಪ್ಪ ಇಲ್ಲ,
ಎಲ್ಲ ಬಿಟ್ಟೇ ನಿಂತಿರ್ತಾನವ.
ಹಾ
ಈ ಪಾಪಿ ನನಗೆ ಮುಟ್ತಾನ ತಿಳ್ಕೊಂಡು ಸತ್ಯವತಿ ಎದ್ದು ಓಡ್ಲಿಕ್ ಚಾಲು ಮಾಡಿದ್ಲು. ಮಾಡ್ಯಾದ ಮೇಲೆ ದಶಕಂಠ ರಾವಣ ಬೆನ್ನ ಹತ್ತದ.
ಹೌದಿಪ್ಪ ಹೌದು. ಹಾ
ಸತ್ಯವತಿ ಮುಂದೆ ಓಡ್ತಿದ್ಳು.
ಹೌದು.
ಸತ್ಯವತಿ ಕೂದಲು ಬಹಳ ಉದ್ದಿದ್ದು.
ಹೌದು.
ಯಾವ್ದ್ರ ಎದ್ರ ಕೂದಲ್ರಿ?
ಯಾವ್ದ್ರಿಪ್ಪ?
ನಮ್ಮ ಹೆಣ್ಮಕ್ಳಂಗ ಕರಿ ಕೂದಲು ಬೆಳ್ಳ ಕೂದಲಲ್ಲ, ಬಂಗಾರದ ಕೂದಲಿದ್ದು ಆಕಿವು.
ಹಾ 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 ಹಾ
ಬಂಗಾರದ ಕೂದಲ ಇಷ್ಟುದ್ದ ಜಡಿ. ಮುಂದೆ ಸತ್ಯವತಿ ಓಡ್ತಿದ್ದಳು, ಹಿಂದೆ ರಾವಣ ಬೆನ್ನ ಹತ್ತಿದ್ದ.
ಹಾ
ಜಡಿ ಹಿಂಗ ಉದ್ದ ಗಾಳಿಗೆ ಹಾರ್ತಿದ್ದು. ಹೋಗಿ ಜಡಿ ಕೈಯಾಗ ಹಿಡ್ದ, ಜಡಿ ಕೈಯಾಗ ಹಿಡ್ದ.
ಹೌದು. ಹಾ
ಯಾವಾಗ ದುಷ್ಟ ಜಡಿ ಕೈಯಾಗ ಮುಟ್ ಜಡಿ ಯಾವಾಗ ಮುಟ್ಟದೋ, ಶ್ರೀಮನ್ನಾರಾಯಣ ವಿಷ್ಣುವಿಗಾಗಿ ಮೀಸಲಿಟ್ಟ ನನ್ನ ಧ್ಯೇಯ ಒಬ್ಬ ದುಷ್ಟ ಚಾಂಡಾಲ ಮುಟ್ಟಿ ಇವತ್ತು ಭ್ರಷ್ಟ ಮಾಡ್ಯಾನ ತಿಳ್ಕೊಂಡು ರಾವಣನ ಬತ್ತಳಿಕೆ ಒಳಗಿನ ಖಡ್ಗ ತಗೊಂಡು ಎಷ್ಟು ಮುಟ್ಟಿದ ಅಷ್ಟು ಕೂದಲು ಕಟ್ ಮಾಡಿ ಹೋಗದಳು, ಕಡದು ಹೋಗದಳು.
ಹಾ ಹೌದು.
ಎಷ್ಟು ಸೂಕ್ಷ್ಮ ರೀ ಇದು, ಎಷ್ಟು ಸೂಕ್ಷ್ಮ.
ಹಾ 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 ಹೌದು.
ಅಷ್ಟೇ ಬಿಡ್ಲಿಲ್ಲ, ಶ್ರೀಮನ್ನಾರಾಯಣ ವಿಷ್ಣುನ ಅಂಶದವನೇ ನನ್ನ ಪತಿ ಆಗ್ಬೇಕಂತೇಳಿ ಅನಂತ ಕಾಲ ತಪಸ್ಸು ಮಾಡಿದ ನನ್ನ ಧ್ಯೇಯ ಭ್ರಷ್ಟ ಮಾಡದ ಚಾಂಡಾಲ ಅಂದಳು.
ಹಾ ಹೌದು.
ಎಷ್ಟು ಸೂಕ್ಷ್ಮ ಇರಬೇಡ.
ಹಾ ಹಾ
ಬರೇ ಜಡಿ ಮುಟ್ಟಿದ, ಕೇಶು ಮುಟ್ಟಿದ್ದ, ನಾ ಈಗ ಬದುಕಬಾರದು ತಿಳ್ಕೊಂಡು ಹೋಗಿ ಅಗ್ನಿ ಒಳಗೆ ಹಾರ್ಕೊಂಡಳು.
ಹಾ ಹಾ ಹೌದು. ಹಾ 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 ಹೌದು.
ಇಂಥದೊಂದು ಅಕ್ಕಿನೇ ಮುಂದೆ ಸೀತಾಗಿ ಹುಟ್ಟಿ ಬಂದಳು.
ಹೌದು.
ಅಗ್ನಿ ಒಳಗೆ ಹಾರ್ಕೊಳ್ಳೋ ಮುಂದೆ ಒಂದು ಮಾತು ಹೇಳ್ತಾಳ,
ಏನತ್ತ?
ಶ್ರೀಮನ್ನಾರಾಯಣಗಾಗಿ ಮೀಸಲಿಟ್ಟ ನನ್ನ ಧ್ಯೇಯ ದುಷ್ಟ ನೀನು ಇವತ್ತು ಮುಟ್ಟಿ ನನ್ನ ಧ್ಯೇಯ ಭ್ರಷ್ಟ ಮಾಡಿದೆ ಅಂದ್ರೆ ಮುಂದಿನ ಜನ್ಮಕ್ಕೆ ನಿನ್ನ ಪ್ರಾಣಕ್ಕೆ ನಾನೇ ಕಾರಣ ಆಗ್ತೀನಿ ಅಂತೇಳಿ ಬೆಂಕಿ ಒಳಗೆ ಹಾರ್ಕೊಂಡ್ಳು.
ಹೌದು.
ಯಾಕೆ ಮಾತನ್ನ ಹೇಳಕತ್ತೀನಿ ಅಂದ್ರ, ನಮ್ಮ ಭಾರತ ದೇಶದ ಪರಂಪರೆ ಇಟ್ಟು ಸೂಕ್ಷ್ಮದ ವಿಚಾರ ಮಾಡ್ರಿ.
ಯಾಕ್ರಿಪ್ಪ? ಹೌದು. ಹೌದು.
ನಾವು ಸಣ್ಣವರಿದ್ದಾಗ ಪದ್ಧತಿ ಹೆಂಗಿತ್ತು ಗೊತ್ತದೇನ್ರಿ?
ಹ್ಯಾಂಗ್ರಿ ಇತ್ತಪ್ಪ ನೀವು ಸಣ್ಣವ್ರಿದ್ದಾಗ?
ಸಣ್ಣವ್ರು ಅಂದಾಗ ನಮಗೇನು ಶಂಬೋರ್ ವರ್ಷ ಆಗಿಲ್ರಿ, ಈಗ ಬರೇ ಒಂದು ಹದಿನೈದು ವರ್ಷಿನ ಹಿಂದ.
ಹಾ ಹೌದು.
ಈ ಮೊಬೈಲ್ ಬಂದೇ ಕೆಟ್ಟದ್ರಿ ಈ ಕಡೆ ಈ ಕಡೆ ಭಾಳ.
ಹೌದಿಪ್ಪ ಹೌದು.
ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಹೋದ್ರೆ ನಾ ಡೊಳ್ಳಿನ ಹಾಡ ಆಡ್ತಿದ್ದಿಲ್ಲ, ದನ ಮೇಯಿಸ್ತಿದ್ದೆ ಹಳದಾಗ.
ಹೌದು.
ದನ ಮೇಯಿಸು ಹೊತ್ನ್ಯಾಗ ದನಗಳು ಹಳದಾಗ ಬಿಟ್ಟು ಜೇನ್ ಅಂತಿರಲ್ಲ ನಿಮ್ಮ ಕಡೆ, ಜೇನು ಜೇನ್ ಅದಾವಲ್ಲ, ಆ ಜೇನು ಬಿಡಿಸ್ತಿದ್ದೇವು ನಾವು.
ಹೌದು. ಹೌದಿಪ್ಪ, ಹಳದಾಗ ತಿರುಗಿ.
ಜೇನು ಬಿಡಿಸಿ ಜೇನು ತುಪ್ಪ ನಾವು ತಿತ್ತಿದೆವು.
ಹಾ ಹಾ
ಅದರ ಮ್ಯಾಣ ಒಯ್ದು
ನಮ್ಮ ತಾಯಿಗೆ.
ನಮ್ಮ ತಾಯಿ ಕೊಡ್ತಿದ್ದೆ. ನಾನೇ ಕೊಟ್ಟಿನ ಸಣ್ಣವಿದ್ದಾಗ, ಈಗ ಒಂದು ಇಪ್ಪತ್ತು ವರ್ಷದ ಹಿಂದ.
ಹೌದು. ಹೌದು.
ಅವಾಗ ನನಗೆ ಈಗ ಒಂದು ಮೂವತ್ತಾರು ವಯಸ್ಸು, ಒಂದು ಹದಿನೈದು ವರ್ಷ ನಾವು ಇದ್ದಾಗ ದನ ಮೈಸು ಹೊತ್ನ್ಯಾಗ ಜೇನು ಬಿಡಿಸಿ ನಾವು ತಿತ್ತಿದ್ದೆವು.
ಹೌದು
ಆ ಮ್ಯಾಣ ತಂದು ತಾಯಿ ಕೊಡ್ತಿದ್ದೆ.
ಹೌದಿಪ್ಪ.
ತಾಯಿ ತಂದು ಅದನ್ನ ನಮ್ಮ ನಮ್ಮವ್ವ ಅದನ್ನ ಹದವಾಗಿ ಕಾಶಿ ಅದನ್ನೊಂದು ಡಬ್ಬಿ ಒಳಗೆ ಬಚ್ಚಿಟ್ಟು ಮುಂಜಾಳೆದ್ದು ಝಳಕ ಮಾಡಿ ಅಪ್ಪಗೆ ನಮಸ್ಕಾರ ಮಾಡಿ, ಅಪ್ಪಗೆ ಇನ್ನೂ ನಮಸ್ಕಾರ ಮಾಡ್ತಾಳೆ ನಮ್ಮ ತಾಯಿ, ನಮ್ಮ ಅಜ್ಜಿ, ಏ ನಮ್ಮ ಹೆಂಡ್ರು ನಮಸ್ಕಾರ.
ಹೌದು ಹೌದು ಹಾ ಹೌದು ಹಾ.
ಇಲ್ಲಿ ಬಾಗಲ ಕೂತ್ರ ಬಕ್ಕನೆ ಒದ್ದು ಹೋತಾರ ನೋಡ್ರಿ.
ಏ ಇಲ್ರಿ, ನಮಸ್ಕಾರ ಇಲ್ಲ ಚಂದ ಅಂತ ಕಂಪ್ನಿ ಆದ್ರಿ.
ಆ, ಅಲ್ಲಿಗೆ ಒಂದು ಮತ್ತೆ ಇದ್ದದ್ದು ಹೇಳ್ಬೇಕಲ್ಲ, ಅಪ್ಪ ಅವ್ರು ಹೇಳ್ ಹೇಳಿದ್ರ ನೋಡ್ರಿಲ್ಲ, ನಾ ಇನ್ನೂ ಉಪದೇಶ ಕೊಡುವಂತ ಸಾಮರ್ಥ್ಯ ಇಲ್ಲ ಅಂದ್ರು.
ಹಾ, ಆಗಳ ಹೇಳ್ದ. ಹೌದು.
ಈ ಗುಣ ಬರ್ಬೇಕಲ್ಲ, ಈ ಗುಣ ಬರ್ಬೇಕಲ್ಲ, ಈ ಗುಣ ಬರೋದಕ್ಕೆ ಬಹಳ ಕಠಿಣ ಅದ.
ಹಾ ಹಾ ಹೌದು ಹೌದು
ಅವ್ರ ಬಳಿ ಬಂದದ ಭವಿಷ್ಯ ನನಗೆ ಕಂಡು ಬತ್ತು.
ಹಾ ಹಾ
ಒಬ್ಬ ಸರಳತೆಯ ಸಂತತ ಯಾರಿಗೆ ಕರಿಬೇಕಾದ್ರೆ ಅದು ಹನುಮಾಪುರ ಮಹಾರಾಜರಿಗೆ ಮಾತ್ರ ಸಲ್ತದ ಅಂತೇಳಿ ನನಗೆ ಅನಿಸ್ತದೆ.
ಹೌದು ಹೌದು ಹೌದು
ನಾನು ಚಿಕ್ಕವ ಇದ್ರು ಕೂಡ ಹತ್ತು ವರ್ಷಿಗೆ ಶರಣರ ಜೊತೆ ನನ್ನ ಒಡನಾಟ ಬಹಳ.
ಹೌದಿಪ್ಪ.
ಏನದೋ ಏನೋ ಗೊತ್ತಿಲ್ಲ, ಅದು ಹಂಗೆ ಏನು ಹಿಂದಿನ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ, ಯಾವತ್ತೂ ದೊಡ್ಡವ್ರು ಕೂಡ ಗೆಳತನ ಮಾಡ್ಕೊತ ಬಂದೆವು, ಅದನ್ನೇ ನಮ್ಗೆ ಕಂಡು ಬತ್ತು.
ಹಾ ಹೌದು ಹಾ
ನಮ್ಮ ತಾಯಿ ಏನ್ ಮಾಡ್ತಿದ್ಲು, ಮುಂಜಾನೆ ಎದ್ದು ಝಳಕ ಮಾಡಿ ಅಪ್ಪಗೆ ನಮಸ್ಕಾರ ಮಾಡಿ, ಜಗಲಿಗೆ ನಮಸ್ಕಾರ ಮಾಡಿ, ಒಲಿ ತೊಳೆದು ಅದಕ್ಕೆ ಪೂಜೆ ಮಾಡಿ, ಅದಕ್ಕೆ ಐದು ಬಟ್ಟು ಕುಕಾಮ್ ಹಚ್ಚಿ, ಮೂರು ಬಟ್ಟು ವಿಭೂತಿ ಹಚ್ಚಿ
ಹಾ ಹಚ್ಚಿ
ಅಡಿಗೆ ಮಾಡ್ತಿದ್ರು, ಮಾಡ್ತಾರೆ ಇನ್ನು.
ಹಾ ಹಾ ಹಾ
ಆ ಪರಂಪರೆದಿಂದ ಬಂದವರು ನಾವು.
ಹೌದು.
ಅದಕ್ಕೆ ಕವಿಗಳು ಏನ್ ಹೇಳ್ತಾರೆ ಇಲ್ಲಿ,
ಏನು ಹೇಳಿದ್ರು?
ಏನ್ ಹೇಳ್ತಾರ ಅವರು?
ಏನು ಹೇಳ್ತಾರಪ್ಪ?
ಮುತ್ತೈದಿ ಬಾಲಿಗೆ ಬೆಲೆ ಭಾಳ ಐತಿ, ಕಳ್ಕೊಂಡ ಹೆಣ್ಣಿಗೆ ಹೆಚ್ಚಿನ ಚಿಂತಿ, ಬಾಳಲ್ಲಿ ಬೆಳಗುವಾಗಿ ಜ್ಯೋತಿ, ಆಗಬಾರದು ನಾಯಿ ನೆಕ್ಕಿದ ಪಣತಿ.
ಐತಿ. ಹೌದು ಹೆಚ್ಚಿನ ಚಿಂತೆ. ಹೌದು ಪಣತಿ. ಹೌದು.
ಏನು ಕವಿಗಳ ಪದ್ಯ ಜೋಡಣೆ ಮಾಡ್ತಾರೆ ಕೇಳ್ಬೇಕು.
ಹಾ
ಆ ಪದ್ಯ ತಾವೆಲ್ಲ ಲಕ್ಷ್ಯ ಕೊಡ್ಬೇಕು ತಾಯಿಂದರ.
ಹಾ ಹಾ ಹಾ
ಏ ಮುತ್ತೈದಿ ಬಾಲಿಗೆ ಬೆಲೆ ಬಾಳೈತಿ, ಕಳ್ಕೊಂಡ ಹೆಣ್ಣಿಗೆ ಹೆಚ್ಚಿನ ಚಿಂತಿ, ಹಾ ಗಂಡನ ವಿಷ ಆಗಲೆಂದು ಅತಿ, ಶರಗೊಡ್ಡಿ ಶಿವನಿಗೆ ಮಾಡುವ ಸ್ತುತಿ, ಬಾಳಲ್ಲಿ ಬೆಳಗುವಾಗಿ
ಬೆಲೆ ಬಾಳ ಐತಿ
ಜ್ಯೋತಿ
ಆಗಬಾರದು ನಾಯಿ ನೆಕ್ಕಿದ ಪಣತಿ,
ಬಾಳಲ್ಲಿ ಬೆಳಗುವಾಗ ಜ್ಯೋತಿ ಆಗಬಾರದು ನಾಯಿ ನೆಕ್ಕಿದ ಪಣತಿ.
ನೀ ಆಗಿ ಬಾಳವ ಗರತಿ, ನಿಮ್ದು ಬೆಳೆಯಲಿ ಭವದೋಳು ಕೀರ್ತಿ, ನೀ ಆಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ನಿಮ್ದು ಬೆಳೆಯಲಿ ಭವದೋಳು ಕೀರ್ತಿ, ಪ್ರೀತಿಯ ಮಾಡಬದ ಭಕ್ತಿ ಅದರಿಂದ ನಿಮಗ ಸದ್ಗತಿ. ಪ್ರೀತಿಯ ಮಾಡಬದ ಭಕ್ತಿ ಅದರಿಂದ ನಿಮಗ ಸದ್ಗತಿ. ನೀಯಾಗಿ ಬಾಳವ ಗರ್ತಿ ನಿಮ್ಮದು ಬೆಳೆಯಲಿ ಭವದೋಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ ನಿಮ್ಮದು ಬೆಳೆಯಲಿ ಭವದೋಳು ಕೀರ್ತಿ.
ಯಾವ ಕಾರಣಕ್ಕ ಕೆಡಬಾರದ ಮತಿ, ಸಂತಸಕ್ಕೂ ನಂಗ ಇರಲಿ ಸ್ಥಿತಿ. ಆ ಜನಕನ ಮಗಳು ಜಾನಕಿ ಕತಿ, ಜಗ ಇರು ತನಕ ಸಾರುವುದು ಶ್ರುತಿ. ಶ್ರೀರಾಮಗ ಮೀಸಲ ಬುದ್ಧಿ, ಸೀತ ಉಣಸಿ ಪಡದಳವ ತೃಪ್ತಿ.
ಶ್ರೀರಾಮಗ ಮೀಸಲ ಬುದ್ಧಿ ಸೀತ ಉಣಸಿ ಪಡದಳವ ತೃಪ್ತಿ.
ನೀಯಾಗಿ ಬಾಳವ ಗರ್ತಿ ನಿಮ್ಮದು ಬೆಳೆಯಲಿ
ಭವದೋಳು ಕೀರ್ತಿ.
ನೀಯಾಗಿ ಬಾಳವ ಗರ್ತಿ ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿಯ ಮಾಡಬದ ಭಕ್ತಿ ಅದರಿಂದ ನಿಮಗ ಸದ್ಗತಿ. ಪ್ರೀತಿಯ ಮಾಡಬದ ಭಕ್ತಿ ಅದರಿಂದ ನಿಮಗ ಸದ್ಗತಿ. ನೀಯಾಗಿ ಬಾಳವ ಗರ್ತಿ ನಿಮ್ಮದು ಬೆಳೆಯಲಿ ಭವದೋಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ ನಿಮ್ಮದು ಬೆಳೆಯಲಿ ಭವದೋಳು ಕೀರ್ತಿ.
ಕರುನಾಡ ಕರ್ಜಿಯ ಜಗ ಪ್ರಖ್ಯಾತಿ, ಕಾಸ ಎಲ್ಲ ಲಿಂಗ ಮಾಡ್ಯಾನ ವಸ್ತಿ. ಹಾ ಪ್ರತಿ ವರ್ಷ ಜಾತ್ರೆಗೆ ಜನ ಬಂದು ಜಾಸ್ತಿ, ಮುತ್ತೈದೆಯರು ಬಂದು ಬೆಳಗಿ ಆರುತಿ. ಕರಜಿಗೆ ಮಾಣಿಕನ ಕವಿತಿ, ಪ್ರಕಾಶ ಹೇಳಿ ಇಂತ ನೀತಿ.
ಕರಜಿಗೆ ಮಾಣಿಕನ ಕವಿತೆ ಪ್ರಕಾಶ ಹೇಳಿ ಹಿತ ನೀತಿ.
ನೀಯಾಗಿ ಬಾಳವ ಗರ್ತಿ ನಿಮ್ಮದು ಬೆಳೆಯಲಿ
ಭವದೋಳು ಕೀರ್ತಿ.
ನೀಯಾಗಿ ಬಾಳವ ಗರ್ತಿ ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿಯ ಮಾಡಬದ ಭಕ್ತಿ ಅದರಿಂದ ನಿಮಗ ಸದ್ಗತಿ. ಪ್ರೀತಿಯ ಮಾಡಬದ ಭಕ್ತಿ ಅದರಿಂದ ನಿಮಗ ಸದ್ಗತಿ. ನೀಯಾಗಿ ಬಾಳವ ಗರ್ತಿ ನಿಮ್ಮದು ಬೆಳೆಯಲಿ ಭವದೋಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ ನಿಮ್ಮದು ಬೆಳೆಯಲಿ ಭವದೋಳು ಕೀರ್ತಿ.
ಕರುನಾಡ ಬಾಡಿಗೆ ಜಗ ಪ್ರಖ್ಯಾತಿ, ಕಾಸ ಬೀರ್ ದೇವ ಮಾಡ್ಯಾನ ವಸ್ತಿ. ಆ ಪ್ರತಿ ವರ್ಷ ಜಾತ್ರೆಗೆ ಜನ ಬಂದು ಜಾಸ್ತಿ, ಮುತ್ತೈದೆಯರು ಬಂದು ಬೆಳಗಿ ಆರುತಿ.
ಕರಜಿಗೆ ಮಾಣಿಕನ ಕವಿತೆ ಪ್ರಕಾಶ ಹೇಳಿ ಇಂಥ ರೀತಿ.
ಕರಜೆಗೆ ಮಾಣಿಕನ ಕವಿತೆ ಪ್ರಕಾಶ ಹೇಳಿ ಹಿತ ನೀತಿ.
ನೀಯಾಗಿ ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಯಾಗಿ ಬಾಳವ ಗರ್ತಿ ನಿಮ್ಮದು ಬೆಳೆಯಲಿ ಭವದೋಳು ಕೀರ್ತಿ.
ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿಮಗ ಸದ್ಗತಿ. ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿಮಗ ಸದ್ಗತಿ.
ಓಹೋ,
ನೀಯಾಗಿ ಬಾಳವ ಗರ್ತಿ ನಿಮ್ಮದು ಬೆಳೆಯಲಿ ಭವದೋಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ ನಿಮ್ಮದು ಬೆಳೆಯಲಿ ಭವದೋಳು ಕೀರ್ತಿ.
ನಿಮ್ಮದು ಬೆಳೆಯಲಿ ಭವದೋಳು ಕೀರ್ತಿ.
ನಿಮ್ಮದು ಬೆಳ್ಳಿಯಲಿ ಭಾವದೊಳು ಕೀರ್ತಿ, ನಿಮ್ಮದು ಬೆಳ್ಳಿಯಲಿ ಭಾವದೊಳು ಕೀರ್ತಿ.